Hi friends, welcome to my channel. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನಾನೊಂದು ಹೊಸ ರೆಸಿಪಿ ಜೊತೆ ಮತ್ತೆ ಬಂದಿದ್ದೀನಿ ನೋಡಿ. ಹೇಗಿದೆ ಅಂತ ನೋಡಿ, ನೀವು ಟ್ರೈ ಮಾಡಿ ನೋಡಿ. ಬಟ್ ಇದು ಯಾವಾಗಲೂ ಸಿಗೋದಿಲ್ಲ. ಮನೆಯಲ್ಲಿ ಹಸು ಇದ್ದರೆ ಹಸು ಹಾಲು, ಹಸು ಅಂದರೆ ಹಸು ಕರು ಹಾಕಿದ ಮೇಲೆ ಹಾಲು ಬರುತ್ತಲ್ವ, ಫಸ್ಟ್ ಡೇ ಸೆಕೆಂಡ್ ಡೇ ಬರುತ್ತಲ್ವ, ಆ ಹಾಲಿಂದ ತಯಾರು ಮಾಡ್ಬೋದು. ಸಖತ್ತಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮತ್ತು ಈ ಥರ ಟೇಸ್ಟು ನೀವು ಯಾವಾಗ ಮಾಡಿದರೂ ಬರೋದಿಲ್ಲ. ಈ ಹಾಲಿಂದ ಬಂದ ಟೇಸ್ಟು ಬೇರೆ ಹಾಲಿಂದ ಬರುವುದಿಲ್ಲ. ಹಾಗಾಗಿ ಇದನ್ನು ಮನೆಯಲ್ಲಿ ಹಸು ಹಾಕಿತ್ತಲ್ವ, ಕರು ಹಾಕಿತ್ತಲ್ವ, ಹಾಗಾಗಿ ನಾನು ಮಾಡ್ತಾಯಿದ್ದೀನಿ ನೋಡಿ. ಸೂಪರಾಗಿದೆ ರೆಸಿಪಿ. ಈ ರೆಸಿಪಿ ನೋಡಿ ಊಟ ತಿಂದರೆ ತುಂಬ ಸಖತ್ತಾಗಿರುತ್ತೆ, ಒಂಥರ ಸ್ವೀಟ್ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಮಾಡ್ತಾಯಿದ್ದೀನಿ ನೋಡಿ. ಒಂದು ಕಡೆಯಲ್ಲಿ ಹಾಲು ಹಾಕ್ಕೊಂಡಿದ್ದೀನಿ, ಮತ್ತು ಬೆಳಿಗ್ಗೆದು ಸಂಜೆದು ಹಾಲೆಲ್ಲ ಇಟ್ಕೊಂಡು ಮತ್ತು ಇದು ಮಾಡ್ತಾಯಿದ್ದೀನಿ ನೋಡಿ. ಇದನ್ನು ಒಂದು ಕಡೆಯಲ್ಲಿ ಹಾಕಿ ಇದನ್ನು ಹಾಲನ್ನು ಒಡೆಸಬೇಕು. ಅಂದರೆ ಒಡೆಯುತ್ತೆ ಅದು, ಹಂಗೆ ತಂತಾನೇ ಒಡೆಯುತ್ತೆ. ನೀವು ಒಡೆಸೋದು ಬೇಡ, ಈ ಥರ ಗಟ್ಟಿ ಆಗ್ತಾ ಬರುತ್ತೆ. ಹಾಲು ಇದ್ದಿದ್ದೆಲ್ಲ ಗಟ್ಟಿ ಆಗ್ತಾ ಬಂದು ಈ ಥರ ಚೆನ್ನಾಗಾಗುತ್ತೆ ನೋಡಿ. ರೆಸಿಪಿ ಸೂಪರಾಗಿದೆ, ನೀವು ಮಾಡಿ ನೋಡಿ. ನೀವು ಮಾಡಿ ನೋಡೋಕ್ಕೆ ಹಸು ಹಾಲು ಇದ್ದರೆ ಮನೆಯಲ್ಲೇ ಬರುತ್ತೆ. ಇಲ್ಲಾಂದರೆ ಹಸು ಹಾಲು, ಎಮ್ಮೆ ಹಾಲು, ಹಸು ಹಾಲು ಇಲ್ಲಾಂದರೆ ಎಮ್ಮೆ ಹಾಲನ್ನು ಇದನ್ನು ಒಡೆಸಬೇಕಾಗುತ್ತೆ, ಒಡೆಸಿ ಮಾಡಬೇಕಾಗುತ್ತೆ. ಬಟ್ ಇದರ ಟೇಸ್ಟ್ ಅದಕ್ಕೆ ಬರೋದಿಲ್ಲ. ಹಾಗಾಗಿ ನಾನು ಮಾಡಿ ನೋಡ್ತಾ ಇದ್ದೀನಿ ನೋಡಿ. ಇವಾಗ ಇಷ್ಟು ಎಲ್ಲ ಹಾಲೆಲ್ಲ ಕೆಡ್ತಾ ಬರ್ತಾ ಇರುತ್ತೆ ನೋಡಿ. ಬಿಸಿ ಮಾಡ್ತಾ ಇದ್ದ ಹಾಗೆ ಹಾಲು ಕೆಡುತ್ತೆ, ಕೆಡದು ಈ ಥರ ಬರುತ್ತೆ ನೋಡಿ. ಇವಾಗ ನೋಡಿ ಗಟ್ಟಾಗ್ತಾ ಇದೆ ನೋಡಿ. ಮತ್ತು ವಿಡಿಯೋನ ನೋಡಿ, ಮತ್ತು ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಕಿಪ್ ಮಾಡದೆ ನೋಡಿ, ಯಾರು ಬಂದರೂ ಸ್ಕಿಪ್ ಮಾಡಬೇಡಿ. ಮತ್ತು ಒಂದು ಹೈಪ್ ಅಂತ ಇರುತ್ತೆ, ಹೈಪ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಮತ್ತು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಪೂರ್ತಿ ವಿಡಿಯೋನ ನೋಡಿ, ಇದು ನಮಗೆ ಸಹಕರಿಸಿ, ಓಕೆನಾ? Thank you very much. ನನ್ನ ಲೈವ್ ವಿಡಿಯೋ ಏನದು, ನನ್ನ ವಿಡಿಯೋ ಯಾರ್ಯಾರು ನೋಡ್ತೀರಾ ಎಲ್ಲರಿಗೂ thank you very much. ಮತ್ತು ನೋಟಿಫಿಕೇಷನ್ ಆನ್ ಮಾಡ್ಕೊಂಡಿಡಿ, ಅಂದರೆ ನಾನು ಯಾವುದೇ ವಿಡಿಯೋಸ್ ಹಾಕಿದರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗಾಗಿ ಸಹಕರಿಸಿ ನೋಡಿ. ಇವಾಗ ಇಷ್ಟು ಹಾಲು ಗಟ್ಟಿ ಆಗ್ತಾ ಬರುತ್ತೆ ನೋಡಿ. ಈ ಥರ ಒಡೆದು ಹಾಲು ಗಟ್ಟಿ ಆಗ್ತಾ ಬರುತ್ತೆ. ಬಂದಾಗ ನೋಡಿದ್ರೆ ಇಲ್ಲಿಂದ ಇದರಲ್ಲಿ ನೀರಿನ ಅಂಶನೂ ಬರುತ್ತೆ. ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು, ಈ ಥರ ಕೈ ಆಡಿಸ್ತಾನೆ ಇರಬೇಕು. ಎಷ್ಟು ಕೈ ಆಡಿಸ್ತೀವಿ ಅಷ್ಟು ಗಟ್ಟ ಆಗ್ತಾ ಬರುತ್ತೆ. ಗಟ್ಟ ಆಗ್ತಾ ಬಂತಂದ್ರೇ ಅವಾಗ ಅದು ಅದರಲ್ಲಿ ಸಕ್ಕರೆ ಆ್ಯಡ್ ಮಾಡೋಕೆ ಬರುತ್ತೆ ನೋಡಿ. ಈ ಥರ ಇವಾಗ ಹಾಲು ಪೂರ್ತಿ ಒಡೆಸಿದ್ದೀನಿ ನೋಡಿ, ಒಡೆದಿದೆ. ಅದು ತಂತಾನೇ ಒಡೆಯುತ್ತೆ. ಯಾಕಂದರೆ ಎಳಿಕಂತೀವಿ, ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ. ಅಂದರೆ ಫಸ್ಟ್ ಡೇ ಸೆಕೆಂಡ್ ಡೇ ಆಗಿದ್ದಿರುತ್ತಲ್ವ, ಹಾಗಾಗಿ ಎಳಿಕಂತಿರುತ್ತೆ ನೋಡಿ. ಇದರಲ್ಲಿ ಇವಾಗೆಲ್ಲ ಗಟ್ಟಿ ಆಗ್ತಾ ಬಂದು ಒಳಗಡೆ ಎಲ್ಲ ನೀರು ನಿಂತ್ಕೊಂಡ್ಬಿಡುತ್ತೆ ನೋಡಿ. ಇದನ್ನು ಪೂರ್ತಿ ನೀರೆಲ್ಲ ಸುಟ್ಟು ಹಾಕಬೇಕು, ಅಷ್ಟೊತ್ತನ ಕೈ ಆಡಿಸ್ತಾ ಇರಬೇಕು ಚೆನ್ನಾಗಿ. ಇಲ್ಲಾಂದರೆ ಒಂದು 1 ಅವರಲ್ಲಿ ಆಗಿಬಿಡುತ್ತೆ, ಅಷ್ಟೇನಿಲ್ಲ. ನಾನು ಒಲೆ ಮೇಲೆ ಮಾಡ್ತಾ ಇದ್ದೀನಲ್ಲ, ಬೇಗ ಆಗುತ್ತೆ. ಗ್ಯಾಸ್ ಮೇಲೆ ಅದು ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ನಾನು ಒಲೆ ಮೇಲೆ ಮಾಡ್ತಾಯಿದ್ದೀನಿ ನೋಡಿ. ಇದರಿಂದ ಎಲ್ಲ ಇದ್ರೊಳಗಡೆಯಿಂದ ಎಲ್ಲ ನೀರು ಸುಟ್ಟು ಹೋಗಬೇಕಲ್ವ, ಹಾಗಾಗಿ ಇದನ್ನು ಇವಾಗ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಈ ಥರ ಕೈ ಆಡಿಸ್ತಾ ಇದ್ರೇ ಇದು ಒಳಗಡೆಯಿಂದ ನೀರೆಲ್ಲ ಸುಟ್ಟು ಹೋಗುತ್ತೆ. ಸುಟ್ಟು ಹೋಗಿ ಮತ್ತೆ ಗಟ್ಟಿ ಆಗ್ತಾ ಬರುತ್ತೆ ನೋಡಿ. ಇವಾಗ ಗಟ್ಟಿ ಆಗ್ತಾ ಬರ್ತಾ ಇದೆ ನೋಡಿ. ಈ ಥರ ಚೆನ್ನಾಗಿ ನೀರೆಲ್ಲ ಹೋಗಬೇಕು ಒಳಗಡೆ. ಇನ್ನೂ ನೀರಿದೆ ನೋಡಿ, ಇದನ್ನು ಇವಾಗ ಇನ್ನೂ ಸುಡಬೇಕು. ನೀರು ಸುಟ್ರೇ ಎಲ್ಲ ಚೆನ್ನಾಗಿ ಗಟ್ಟಿ ಆಗ್ತಾ ಬರುತ್ತೆ. ಗಟ್ಟಿ ಆಗ್ತಾ ಬಂತಂದರೆ ಈ ಥರ ಟೇಸ್ಟ್ ಬರುತ್ತೆ. ಹಾಗಾಗಿ ಇದರಲ್ಲಿಂದ ಪೂರ ನೀರು ಸುಟ್ಟು ಹೋಗಬೇಕು. ಟೇಸ್ಟ್ ಸಖತ್ತು ಟೇಸ್ಟಿನೂ ಆಗಿರುತ್ತೆ ಮತ್ತು ಹೆಲ್ದಿ ಫುಡ್ ಇದು. ಈ ಥರ ಹೆಲ್ದಿ ಫುಡ್ ಸಿಗೋದಿಲ್ಲ ಚಿಕ್ಕ ಮಕ್ಕಳಿಗಂತೂ ಚೆನ್ನಾಗಿರುತ್ತೆ. ಹಾಗಾಗಿ ನನ್ನ ಮಕ್ಕಳಿಗೆ ಯಾವುದೇ ಹಸು ಹಾಲು ಕೊಟ್ಟರೆ ಅಂದರೂ ಮಗು ಕೊಟ್ಟ ಮೇಲೆ, ಕರು ಕೊಟ್ಟ ಮೇಲೆ ಅದರಿಂದ ಹಾಲು ಬರುತ್ತಲ್ವ, ಹಾಲು ಬಂದ ಮೇಲೆ ಇದು ಮಾಡೇ ಕೊಡ್ತೀನಿ ನಾನು. ಚೆನ್ನಾಗಿರುತ್ತೆ, ಮಾಡ್ಕೊಂಡು ತಿನ್ನಿ ನೀವು. ಬಟ್ ನಿಮ್ಮ ಕಡೆ ಎಲ್ಲ ಹಸು ಹಾಲಿಲ್ಲ ಅಂದರೆ ಇದನ್ನು ನಿಂಬೆ ಹಣ್ಣು ಹಾಕಿ ಒಡಿಸ್ಬೇಕಾಗುತ್ತೆ, ಹಾಲು ಒಡೆಸಾಕಿ ಮಾಡಬೇಕಾಗುತ್ತೆ. ಬಟ್ ಇದ್ರ ಥರ ಟೇಸ್ಟ್ ಬರೋಂಗಿಲ್ಲ. ಇದು ಚೆನ್ನಾಗಿರುತ್ತೆ ನೋಡಿ. ಈ ಥರ ಮಾಡ್ಕೊಂಡು ನೋಡಿ ನೀವು. ನಾನು ಮಾಡಿದ್ದೀನಿ, ಹೊಸ ರೆಸಿಪಿ ಮಾಡಿ ನೋಡಿದ್ದೀನಿ, ನೀವು ಟ್ರೈ ಮಾಡಿ ನೋಡಿ. ಹಾಲಿದ್ರೆ ಮನೆಯಲ್ಲಿ ಇದನ್ನು ಈ ಥರ ಮಾಡ್ಕೊಂಡು ನೋಡ್ಬೋದು ನೋಡಿ. ಇವಾಗ ಎಷ್ಟು ಸ್ಪಂಜ್ ಥರ ಆಗುತ್ತೆ ಇದು. ಸ್ಪಂಜ್ ಥರ ಆದಮೇಲೆ ಇದನ್ನು ಸಕ್ಕರೆ ಹಾಕಬೇಕು. ಇವಾಗ ಒಳಗಡೆ ಸಕ್ಕರೆ ಹಾಕಿದ ಮೇಲೆ ಸ್ಮೂತ್ ಆಗ್ತಾ ಬರುತ್ತೆ ನೋಡಿ. ಫುಲ್ ಎಲ್ಲ ನೀರು ಇವಾಗ ಹೋಗ್ಬಿಟ್ಟಿದೆ ನೋಡಿ ಒಳಗಡೆಯಿಂದ. ನೀರು ಹೋಗ್ಬಿಟ್ಟು ತೆಳಕ್ಕೆ ಅಂದರೆ ತಳದಲ್ಲಿ ಹತ್ತುತ್ತಾ ಇದೆ. ಹಾಗಾಗಿ ಕೈ ಆಡಿಸ್ತಾ ಇದ್ದೀನಿ. ಇವಾಗ ಇದರ ಸಕ್ಕರೆ ಆ್ಯಡ್ ಮಾಡ್ಬೇಕು ನೋಡಿ. ಸಕ್ಕರೆ ಜಾಸ್ತಿ ಬೇಕಾಗುತ್ತೆ ನೋಡಿ, ನಾನು ಜಾಸ್ತಿ ಹಾಕ್ತಾಯಿದ್ದೀನಿ. ಇದು ಹಾಲು ಸಪ್ಪಗಿರುತ್ತಲ್ವ, ಹಾಗಾಗಿ ಸಕ್ಕರೆ ಜಾಸ್ತಿ ಬೇಕಾಗುತ್ತೆ. ಸಕ್ಕರೆ ಎಲ್ಲ ಪೂರ್ತಿ ಕರಗಿ ಹೋಗಬೇಕು ಈ ಥರ ಎಲ್ಲ. ಮತ್ತೆ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಕೈ ಆಡಿಸ್ತಾ ಇದ್ರೇ ಸಕ್ಕರೆ ಎಲ್ಲ ಹೋಗಿಬಿಡುತ್ತೆ. ಹೋಗ್ಬಿಟ್ಟ ಮೇಲೆ ಮತ್ತೆ ಇದು ಟೇಸ್ಟು ಚೆನ್ನಾಗಿ ಬರುತ್ತೆ. ಮತ್ತು ಸಕ್ಕರೆ ಎಲ್ಲ ಕರಗುತ್ತಲ್ವ, ಕರಗಿದ ಮೇಲೆ ಇದನ್ನು ಸ್ಮೂತ್ ಆಗುತ್ತೆ. ಸ್ಪಂಜ್ ಥರ ಇರುತ್ತಲ್ವ, ಅದನ್ನು ಸಕ್ಕರೆ ಹಾಕಿದ ಮೇಲೆ ಸ್ಮೂತ್ ಆಗುತ್ತೆ. ಸ್ಮೂತಾಗಿ ಸಕ್ಕರೆ ಕರಗುತ್ತಲ್ವ, ಎಲ್ಲ ಆ್ಯಡ್ ಆಗುತ್ತೆ. ಆ್ಯಡ್ ಆದಮೇಲೆ ಇದರೊಳಗೆ ಕೊಬ್ಬರಿ ಹಾಕಿದ್ದೀನಿ ನೋಡಿ. ನಾನು ಕೊಬ್ಬರಿ ತುಂಬ ಇಷ್ಟ ಮತ್ತು ಇದರ ಟೇಸ್ಟು ಬರುತ್ತೆ, ಹಾಗಾಗಿ ಕೊಬ್ಬರಿ ಹಾಕಿದ್ದೀನಿ ನೋಡಿ. ತುಂಬ ಹಾಕಿದ್ದೀನಿ, ಮನೆಯಲ್ಲ ತೆಂಗಿನ ಗಿಡ ಇದೆ ಅಲ್ವ, ಹಾಗಾಗಿ ಕೊಬ್ಬರಿ ಜಾಸ್ತಿ ಹಾಕಿದ್ದೀನಿ. ಜಾಸ್ತಿ ಹಾಕ್ಕೊಂಡು ಇದನ್ನು ಕೈ ಆಡಿಸ್ತಾ ಇರಬೇಕು. ಈ ಥರ ಕೈ ಆಡಿಸ್ಕೋತಾ ಇರಬೇಕು. ಕೈ ಆಡಿಸ್ಕೋತಾ ಇದ್ದು ಮತ್ತು ಕೊಬ್ಬರಿನೂ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಸಕ್ಕರೆ ಹಾಕಿರ್ತೀವಲ್ಲ, ಮತ್ತು ಸ್ವಲ್ಪ ತೆಳು ಆಗುತ್ತೆ, ಅಂದರೆ ನೀರೆಲ್ಲ ಬಿಡುತ್ತೆ. ಸಕ್ಕರೆ ನೀರೆಲ್ಲ ಬಿಟ್ಟ ಮೇಲೆ ಮತ್ತೆ ಸ್ವಲ್ಪ ಸಡಿಲಾಗುತ್ತೆ ಪೂರ್ತಿ. ಮತ್ತು ಅದೆಲ್ಲ ಏನು ಮಾಡಬೇಕು, ಸಕ್ಕರೆ ನೀರೆಲ್ಲನೂ ಅಂಶ ಎಲ್ಲನೂ ಸುಟ್ಟು ಹೋಗಬೇಕು, ನೀರಿನ ಅಂಶನೂ ಎಲ್ಲ ಸುಟ್ಟು ಹೋಗಬೇಕು. ಬಿಸಿ ಬಿಸಿದ್ರಲ್ಲಿ ಸಕ್ಕರೆ ಹಾಕಿದರೆ ಸ್ವಲ್ಪ ಕರಗುತ್ತಲ್ವಾ, ಹಾಗಾಗಿ ಅದು ಹಾಕಿದ ಮೇಲೆ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ಮತ್ತು ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ ನೋಡಿ. ಏಲಕ್ಕಿ ಪುಡಿನೂ ಹಾಕಿದ್ದೀನಿ, ಫ್ಲೇವರ್ ಚೆನ್ನಾಗಿ ಬರುತ್ತಲ್ವ, ಹಾಗಾಗಿ ಟೇಸ್ಟ್ ಬರುತ್ತೆ ಅಂತ ಏಲಕ್ಕಿ ಪುಡಿನೂ ಹಾಕಿದ್ದೀನಿ. ಹಾಕ್ಕೊಂಡು ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸಕ್ಕರೆ ನೀರಿನ ಅಂಶ ಎಲ್ಲ ಮತ್ತೆ ಸುಟ್ಟು ಹೋಗಬೇಕು. ಸುಟ್ಟು ಹೋದ್ರೇ ಚೆನ್ನಾಗಿ ಟೇಸ್ಟ್ ಬರುತ್ತೆ ನೋಡಿ. ಇವಾಗ ರೆಡಿಯಾಗಿದೆ ನೋಡಿ. ಈ ಥರ ಎಲ್ಲ ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ತಣ್ಣಗಾಗಕ್ಕೆ ಬಿಡಬೇಕು. ಮತ್ತು ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಮತ್ತೆ ಮಿಕ್ಸಿಗೆ ಹಾಕೋಬೇಕಾಗುತ್ತೆ. ಹಾಗಾಗಿ ತಣ್ಣಗೆ ಮಾಡೋಕ್ಕೆ ಬಿಡಬೇಕು. ನಾನು ನೋಡಿ ಇವಾಗ ತಣ್ಣಗೆ ಮಾಡೋಕ್ಕೆ ಇಟ್ಟಿದ್ದೀನಿ ನೋಡಿ. ತಣ್ಣಗಾಗ್ಬಿಟ್ಟಿದೆ. ಇವಾಗ ಇದನ್ನು ಮಿಕ್ಸಿಗೆ ಹಾಕಬೇಕು. ಈಗ ಮಿಕ್ಸಿಗೆ ಹಾಕಿ ಮತ್ತೆ ಸ್ಮೂತ್ ಮಾಡ್ಕೋಬೇಕು ಅದು ನೋಡಿ. ಈ ಥರ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಮಿಕ್ಸಿಗೆ ಹಾಕ್ತಾಯಿದ್ದೀನಿ ನೋಡಿ. ಮಿಕ್ಸಿಗೆ ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಚೆನ್ನಾಗಿ ಕೈ ಇದು ಮಾಡಬೇಕು. ಮಿಕ್ಸಿಗೆ ಹಾಕಿದ್ದೀನಿ. ಮಿಕ್ಸಿಗೆ ಹಾಕಿ ಚೆನ್ನಾಗಿ ಸಣ್ಣ ಮಾಡ್ಕೋಬೇಕು. ಸಣ್ಣ ಮಾಡ್ಕೋತ ಹೋದ್ಮೇಲೆ ಅದು ಸ್ಮೂತ್ ಆಗುತ್ತೆ. ಮತ್ತು ಮಿಕ್ಸಿಲಿ ಹಾಕಿದ ಮೇಲೆ ಅದು ಸ್ಮೂತ್ ಆಗುತ್ತೆ. ಈ ಥರ ನೋಡಿ ಮಿಕ್ಸಿಲಿ ಹಾಕ್ಕೊಂಡಿದ್ದೀನಿ. ಇವಾಗೆಲ್ಲ ಸ್ಮೂತ್ ಆಗುತ್ತೆ. ಸ್ಮೂತ್ ಆದಮೇಲೆ ಏನು ಮಾಡಬೇಕು, ಒಂದು ಪ್ಲೇಟಲ್ಲಿ ಇದನ್ನು ಹಾಕೋಬೇಕು.
ಈ ಥರ ಹಾಕೋಬೇಕು ನೋಡಿ, ಚೆನ್ನಾಗಿ ಸ್ಮೂತ್ ಆಗುತ್ತೆ. ಅಂದರೆ ಒಂದು ಹತ್ತಿ ಥರ ಆಗುತ್ತೆ, ಸ್ಪಂಜ್ ಥರ ಇದ್ದಿದ್ದು ಹತ್ತಿ ಥರ ಸ್ಮೂತ್ ಆಗುತ್ತೆ. ಸ್ಮೂತ್ ಆದಮೇಲೆ ಎಲ್ಲ ಮಿಕ್ಸಿಲಿ ಹಾಕ್ಕೊಂಡು ಈ ಥರ ಮಾಡ್ಕೊಂಡಿದ್ದೀನಿ ನೋಡಿ. ಮಾಡಿಕೊಂಡು ಇದನ್ನು ಒಯ್ದು ಇವಾಗ ಫ್ರಿಜ್ಜಲ್ಲಿ ಇಡಬೇಕು. ಒಂದು ಅರ್ಧ ತಾಸು ಫ್ರಿಜ್ಜಲ್ಲಿ ಇಡಬೇಕು. ಫ್ರಿಜ್ಜಲ್ಲಿಟ್ಟರೆ ಫ್ರಿಜ್ಜರಲ್ಲಿ ಮೇಲ್ಗಡೆ ಇಡಬೇಕು. ಮೇಲ್ಗಡೆ ಇಟ್ಟರೆ ಇದು ಗಟ್ಟಿ ಆಗ್ತಾ ಹೋಗುತ್ತೆ. ಗಟ್ಟಿ ಆಗ್ತಾ ಹೋದಷ್ಟು ಚೆನ್ನಾಗಾಗುತ್ತೆ. ಹಾಗಾಗಿ ಈ ಥರ ಎಲ್ಲ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ನೋಡಿ. ಒಂದು ಹಾಫ್ ಆ್ಯನ್ ಅವರ್ ಇಡಿ, ಇಲ್ಲಾಂದರೆ 1 ಅವರ್ ಇಟ್ಟರು ನಡೆಯುತ್ತೆ. ಹಾಗೆ ಜಾಸ್ತಿ ಇಟ್ಟರು ಏನಾಗೋದಿಲ್ಲ, ಮತ್ತು ಚೆನ್ನಾಗಿ ಬರುತ್ತೆ. ಹಾಗಾಗಿ ಇಟ್ಟಿದ್ದೀನಿ ನೋಡಿ, ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಫ್ರಿಜ್ಜಲ್ಲಿಟ್ಟು ಇದನ್ನು ಇವಾಗ ಒಂದು ಹಾಫ್ ಆ್ಯನ್ ಅವರೇ ಇಟ್ಟಿದ್ದೀನಿ ನಾನು. ಹಾಫ್ ಆ್ಯನ್ ಅವರ್ ಇಟ್ಟು ಈ ಥರ ಮಾಡ್ಕೊಂಡಿದ್ದೀನಿ. ಗಟ್ಟಿ ಬರುತ್ತೆ. ಗಟ್ಟಿ ಆದಮೇಲೆ ಮತ್ತು ಅದನ್ನು ಚಾಕುವಿಂದ ಕಟ್ ಮಾಡ್ಕೋಬೇಕು. ಚಾಕು ಇರುತ್ತಲ್ವ, ಚಾಕುವಿಂದ ಕಟ್ ಮಾಡ್ಕೋಬೇಕು ಎಲ್ಲ. ಅಂದರೆ ಇವಾಗ ಈಗ ನಾವು ಯಾವುದೇ ಸ್ವೀಟ್ ಕಟ್ ಮಾಡ್ತೀವಲ್ಲ, ಆ ಥರ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಏನು ನೋಡಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಇದು ಚಕ್ಕಿ ಚೆನ್ನಾಗಾಗುತ್ತೆ, ಟೇಸ್ಟು ಸೂಪರಾಗಿದೆ. ನನಗಂತೂ ಇದೊಂಥರ ಹೊಸ ರೆಸಿಪಿ ಮಾಡಿದ್ದೀನಲ್ವ, ನೋಡೋಣ ಟ್ರೈ ಮಾಡೋಣ ಅಂತ ಮಾಡಿದ್ದೀನಿ. ಸಖತ್ತಾಗಿದೆ, ಸೂಪರಾಗಿದೆ ನೋಡಿ. ಈ ಥರ ಕಟ್ ಮಾಡಿ ಇಟ್ಟಿದ್ದೀನಿ. ಕಟ್ ಮಾಡಿ ಇಟ್ಕೊಂಡು ಹಾಕ್ಕೊಂಡಿದ್ದೀನಿ, ತೆಗೆದಿದ್ದೀನಿ ನೋಡಿ. ನೋಡಿ ಈ ಥರ ಸ್ಮೂತ್ ಸ್ಮೂತ್ ಆಗಿದೆ, ಒಂಥರ ಟೇಸ್ಟಿನೂ ಇಷ್ಟು ಸಖತ್ತಾಗಿದೆ. ತಿಂದರೆ ನನ್ನ ಮಕ್ಕಳಂತೂ ಡೈಲಿ ಅದೇ ತಿಂತಾಯಿದ್ದಾರೆ. ತುಂಬ ಟೇಸ್ಟ್ ಆಗಿದೆ ಮತ್ತು ಚೆನ್ನಾಗೂ ಬಂದಿದೆ. ಹಾಗಾಗಿ ಮಾಡಿ ನೋಡಿದ್ದೀನಿ, ಹೊಸ ಥರ ಟ್ರೈ ಮಾಡಿ ನೋಡಿದ್ದೀನಿ. ಗಿಣ್ಣದ ಹಾಲದಿಂದ ಈ ಥರನೂ ಮಾಡಬಹುದು ಅಂತ ನನಗನ್ನಿಸ್ತು. ಹಾಗಾಗಿ ನಾನು ಮಾಡಿದ್ದೀನಿ ನೋಡಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಸೂಪರಾಗಿದೆ ನೋಡಿ, ಚೆನ್ನಾಗಿ ಬಂದಿದೆ ನೋಡಿ. Thank you, thank you very much. Thank.